ಧ್ರುವಂತ್ ರಾಜೀವ್ ಆಲೂರ್ ಪುಟಾಣಿಗೆ ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿ ಲಂಡನ್ ಯುಕೆಯಿಂದ ಗ್ರ್ಯಾಂಡ್ ಮಾಸ್ಟರ್ ಇನ್ ರೆಕಾರ್ಡ್ ಗೌರವ ಪುರಸ್ಕಾರ ಲಭಿಸಿದೆ. ಕಲಬುರಗಿ ನಗರದ ಸ್ಪಾರ್ಕಲ್ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿ ಧ್ರುವಂತ್ ರಾಜೀವ್ ಆಲೂರ್ ಎರಡ್ ಸಾವಿರದ ಇಪ್ಪತ್ತರ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಸೇರ್ಪಡೆಗೊಂಡಿದ್ದನು. ಆದರೆ ಇದೀಗ ಐದು ನಿಮಿಷಗಳಲ್ಲೇ ಮುನ್ನೂರ ಹತ್ತು ಪದಗಳನ್ನ ಹೇಳುವುದರ ಮೂಲಕ ಧ್ರುವಂತ್ ಮತ್ತೆ ಸಾಧನೆ ಮಾಡಿದ್ದಾನೆ. ಇದರ ಫಲವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತರಂದು ಲಂಡನ್ ಯೂನಿವರ್ಸಿಟಿಯು ಗ್ರ್ಯಾಂಡ್ ಮಾಸ್ಟರ್ ಎಂಬ ಟೈಟಲ್ ಅನ್ನು ಧ್ರುವಂತನಿಗೆ ನೀಡಿದೆ. ಧ್ರುವಂತನ ಸಾಧನೆಯನ್ನು ಎಲ್ಲರೂ ಮೆಚ್ಚುವಂತಾಗಿದೆ.
ಹೀಗೆ ನಾವು ಅವರಿಗೆ ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿದವರಿಗೆ ಮೇಲ್ ಮಾಡಿದಾಗ ಅವರು ಏನು ಮಾಡ್ತಾರೆ ಅಂದರೆ ಸರ್, ಈ ಥರ ಒಂದು ಫಾರ್ಮೇಟನ್ನು ಕಳಿಸ್ತಾರೆ ಸರ್, ನಮಗೆ ಮೇಲ್ ಮಾಡ್ತಾರೆ. ಈ ಥರ ಫಾರ್ಮೇಟ್ ಇರುತ್ತೆ ಸರ್. ಇದರಲ್ಲಿ ಸುಮಾರು ಒಂದು ಇಪ್ಪತ್ತೆಂಟು ಕ್ವಶನ್ಗಳನ್ನು ಅವರು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಈ ಪ್ರಶ್ನೆಗಳನ್ನು ನಾವು ನೀವು ಯಾವ ಥರ ರೆಕಾರ್ಡ್ ಮಾಡಿದ್ರಿ, ಏನು ಮಾಡಿದ್ರಿ ಅಂಥೇಳಿ ಈ ಥರ ನಾವು ಥೀಸಿಸ್ ಮಾಡಿ ಅವರಿಗೆ ಕಳಿಸ್ಬೇಕಾಗಿರುತ್ತೆ. ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿ ಲಂಡನ್ ಈ ಥರ ಥೀಸಿಸ್ ಮಾಡಿ ನಾವು ಅವರಿಗೆ ಕಳಿಸ್ಬೇಕಾದ್ರೆ ಈ ಥರ ನಾವು ಥೀಸಿಸನ್ನು ರೆಡಿ ಮಾಡಿದ್ವಿ ಸರ್. ಅವರು ರೆಫರ್ ಮಾಡಿದ್ರು ನಮಗೆ ಈ ಥರ ಥೀಸಿಸ್ ಮಾಡಿ ಕಳಿಸಿ ಅಂತ. ಇದು ಹಾರ್ಡ್ ಕಾಪಿ ಸರ್, ಇದು ಇಂಡಿಯಾ ಆಫೀಸಿಗೆ ಕಳಿಸ್ಬೇಕು. ಇದು ಹಾರ್ಡ್ ಕಾಪಿ. ಇದು ಇಂಡಿಯಾ ಆಫೀಸಿಗೆ ಕಳಿಸಿದಾಗ ಸಾಫ್ಟ್ ಕಾಪಿ ಕಂಪ್ಯೂಟ್ರಲ್ಲಿ ಇರೋದನ್ನು ನಾವು ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿ ಲಂಡನ್ದವರು ಒಂದು ಲಿಂಕನ್ನು ಕಳಿಸಿದರು. ಅಲ್ಲಿಗೆ ನಾವು ಈ ಸಾಫ್ಟ್ ಕಾಪಿ ಮತ್ತು ಸಿ ಡಿಯನ್ನು ಕಳಿಸಿಕೊಟ್ಟಿವಿ ಸರ್. ಸಾಫ್ಟ್ ಕಾಪಿ ಮತ್ತು ಸಿ ಡಿ ಈ ಥರ ಎಲ್ಲ ಇದನ್ನೆಲ್ಲ ರೆಡಿ ಮಾಡಿ ಕಳಿಸಿಕೊಟ್ಟಾಗ ಅವರು ಕೊನೆಗೆ ಒಂದು ಸಾರಿ ಸುಮಾರು ಇದು ಎರಡು ಸಾವಿರದ ಕಳಿಸಿಕೊಟ್ಟು ಇದು ಸುಮಾರು ನಾಲ್ಕು ತಿಂಗಳ ಪ್ರೊಸೆಸ್ ಆಗಿತ್ತು ಸರ್. ನಾವು ಅಕ್ಟೋಬರಿಂದ ಟ್ರೈ ಮಾಡಿದ್ವಿ. ಅಕ್ಟೋಬರಿಂದ ಟ್ರೈ ಮಾಡಿದಾಗ ಫೆಬ್ರವರಿಯಲ್ಲಿ ನಮಗೊಂದು ಅಪ್ರಿಸಿಯೇಷನ್ ಲೆಟರ್ ಕೊಡ್ತಾರೆ, ಕಳಿಸ್ತಾರೆ ಸರ್ ಅವರು. ನಿಮ್ಮ ಒಂದು ಥೀಸಿಸನ್ನು, ಧ್ರುವಂತನ ಬರೆದ ಥೀಸಿಸನ್ನು ನಾವು ಅಪ್ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ, ನಾವು ತೊಗೊಂಡಿದ್ದೀವಿ ಅಂತ ಅವರು ಹೇಳಿದ್ದಾರೆ ಸರ್. ಇದೊಂದು ಥೀಸಿಸ್, ಇದು world record university London sir. ಏನಂತ ಕಟ್ಟರು ಸರ್ ಅವರು? This letter is certif confirm that Dhruvant Rajiv Alur is registered student of World Record University who has submitted thesis entitled maximum spelling record in five minutes for the grand master title. ಅದರಲ್ಲಿ ನಿಮ್ಗೆ ಕೊಟ್ಟಿರೋದ್ರಲ್ಲಿ ಇದೆ ಸರ್, ಅದು ನಿಮ್ಗೆ ಕೊಟ್ಟಿದ್ದರಲ್ಲಿ ಅದನ್ನು ಬರೆದಿದ್ದೇನೆ ಟೈಟಲ್ಲು. ಅದು ಈ ಥೀಸಿಸ್ ಸೆಲೆಕ್ಟ್ ಆದಮೇಲೆ ಅವರು ನಮಗೆ ಒಂದು ಸರ್ಟಿಫಿಕೇಟನ್ನು ಕಳಿಸ್ತಾರೆ ಸರ್. ಅವರು ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿದವರು ಈ ಥರ ನಮಗೆ ಸರ್ಟಿಫಿಕೇಟನ್ನು ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿಯಿಂದ ನಮಗೆ ನಮ್ಮ ಧ್ರುವಂತನು ಈ ಮಾಡಿದ್ದಾನೆ ಅಂಥೇಳಿ ಈ ಥರ ಒಂದು ಸರ್ಟಿಫಿಕೇಟನ್ನು ಕಳಿಸಿದ್ದಾರೆ sir.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.